ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಒಂದು ಒಳ್ಳೆ ಮನೆ ಮದ್ದನ್ನ ತಂದಿದ್ದೀನಿ, ಅದೇನು ಅಂತ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಮನುಷ್ಯ ಅಂತ ಇದ್ದ ಮೇಲೆ ಕೆಲವರಿಗೆ ಬಾಡಿನಲ್ಲಿ ಉಷ್ಣಾಂಶ ಹೆಚ್ಚಾಗಿರುತ್ತೆ. ಆ ಉಷ್ಣಾಂಶನ ನಾವು ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇದು ಬಾದಾಮ್ ಗೋಂದು. ಈ ಬಾದಾಮ್ ಗೋಂದು ನಿಮಗೆ ಗಂದಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ. ಒಂದು ಏನೋ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೂ ಸಹ ಸಿಗುತ್ತೆ. ತಗೊಬಂದು ಇಟ್ಕೊಂತು ಅಂದರೆ ಆಗುತ್ತೆ. ನೋಡಿ, ಇವಾಗ ನಾನು ಅದನ್ನು ಒಂದು ಎರಡೇ ಎರಡು ಕಾಳು ಅಷ್ಟು ನೆನೆ ಹಾಕಿದ್ರೂ ಸಾಕು, ಅದು ಒಂದು ಬೌಲಷ್ಟು ಆಗುತ್ತೆ. ಅದು ನೆಂದು ಆ ನೈಟು ನೆನೆಸಿಟ್ಬಿಟ್ರೆ ನೀವು ಬೆಳಗ್ಗೆ ಅಷ್ಟರೊಳಗೆ ಅದು ಫುಲ್ಲು ನೆಂದು ಉಬ್ಬು ಬಂದಿರುತ್ತೆ ಮೇಲೆ. ಈ ಥರ ಮಾಡೋದ್ರಿಂದ ನಮ್ಮ ಬಾಡೀಲಿ ಎಷ್ಟೇ ಉಷ್ಣಾಂಶ ಇದ್ರೂ ಸಹ ಕಡಿಮೆ ಆಗುತ್ತೆ. ಈಗ ಬೆಳಗ್ಗೆ ಟೈಮು ನಾವು ಕಾಫಿ ಟೀ ಕುಡಿಯೋ ಬದಲು ಈ ಥರ ಒಂದು ಗ್ಲಾಸ್ ಕುಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ನಾನು ಅದನ್ನು ನೆನೆಯೋಕೆ ಇಟ್ಟಿದ್ದೀನಿ. ಈಗ ಒಂದು ಬೌಲಲ್ಲಿ ನಾನು ಬಾರ್ಲೆ ಅಕ್ಕಿ ತಗೊಂಡಿದ್ದೀನಿ, ಅಂದರೆ ನಾವು ಸಬ್ಬಕ್ಕಿ ಅಂತ ಹೇಳ್ತೀವಲ್ಲ, ಅದನ್ನು ತಗೊಂಡಿದ್ದೀನಿ. ಇದು ಅಷ್ಟೇ ತುಂಬಾ ತಂಪು ಅಂದರೆ ತಂಪು. ನಾನು ಸ್ವಲ್ಪ ಇದನ್ನು ಮಿಕ್ಸಿನಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಯಾಕೆ ಮಿಕ್ಸಿನಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ ಅಂತ ಅಂದರೆ, ಇವಾಗ ಬೆಳಗ್ಗೆ ಟೈಮು ನಾವು ಈಗ ಒಂದೊಂದು ದಿನ ನಾವು ನೈಟು ನೆನೆಸಿಡೋದಕ್ಕೆ ಆಗೋದಿಲ್ಲ, ಮರ್ತು ಬಿಡ್ತೀವಿ. ಬೆಳಗ್ಗೆ ಎದ್ದು ನಾವು ಇದನ್ನು ಗಂಜಿ ಮಾಡ್ಕೋಬೇಕು, ಟೈಮ್ ಆಗೋದಿಲ್ಲ. ಅಂಥ ಟೈಮಲ್ಲಿ ನಾ ಅದಕ್ಕೆ ಅಂತಲೇ ನಾವು ಇವಾಗ ಫಸ್ಟ್ಗೆ ಈ ಥರ ರುಬ್ಬಿ ಎಲ್ಲನೂ ಪೌಡ್ರ್ ಮಾಡಿ ಇಟ್ಕೊಂತು ಅಂದರೆ ಬೆಳಗ್ಗೆನೇ ಬೇಗನೆ ಆಗುತ್ತೆ. ಒಂದು ಸ್ಪೂನ್ ಹಾಕ್ಕೊಂಡು ಬಿಸಿನೀರಲ್ಲಿ ಒಂದು ಎರಡು ಸೆಕೆಂಡು ಬೇಯಿಸಿದ್ರೇ ಬೇಗನೆ ಗಂಜಿ ಆಗುತ್ತೆ. ನೋಡಿ, ನಾನು ಎಲ್ಲನೂ ಪೌಡ್ರ್ ಮಾಡ್ಕೊಂಡು ತಗೊಂಡಿದ್ದೀನಿ. ಇದನ್ನು ನೀವು ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು. ಯಾಕೆಂದರೆ ನಾವು ಗಂಜಿ ಮಾಡಬೇಕಾದ್ರೆ ಎಲ್ಲನೂ ಅದು ರುಬ್ಕೊಳಕ್ಕೆ ಆಗೋದಿಲ್ವಲ್ಲ, ಹಾಗಾಗಿ ನಾವು ಒಂದೇ ಸತಿ ಮಾಡಿ ಇಟ್ಕೊಬೋದು. ನೋಡಿ, ನಾನು ಈ ಬಾದಾಮ್ ಗೋಂದನ್ನ ಫಸ್ಟೇ ನಾನು ನೆನೆಸಿ ಇಟ್ಕೊಂಡಿರ್ತೀನಿ. ಅಂದರೆ ನಾನು ಬೆಳಗ್ಗೆ ಟೈಮು ನಾನು ಡೈಲಿ ಇದೇ ಥರನೇ ಕುಡಿಯೋವಂಥದ್ದು. ನಾನು ಕಾಫಿ ಟೀ ಹೆಚ್ಚಾಗಿ ಕುಡಿಯೋದಿಲ್ಲ, ಯಾಕೆಂದರೆ ನನಗೆ ತುಂಬ ಓವರ್ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಕಾಫಿ ಟೀ ಕುಡಿದ್ರೆ, ಹಾಗಾಗಿ ನಾನು ಕುಡಿಯೋದಿಲ್ಲ. ನಾನು ಇದನ್ನು ನಿಮ್ಗೆ ಇವಾಗ ತೋರ್ಸೋಕ್ಕೆ ಅಂತ ಅದನ್ನು ನೆನೆಸಿದ್ದು ಅಷ್ಟೇ. ನೋಡಿ, ಇದನ್ನು ನಾನು ಫಸ್ಟೇ ನೆನೆಸಿ ನಾನು ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಈಗ ಅದು ಬಾದಾಮ್ ಗೋಂದು ಒಂದು ಕಡೆ ನೆನೆಯೋಕೆ ಇಟ್ಟಿದ್ದೀನಿ. ಇವಾಗ ನೋಡಿ, ಇದನ್ನು ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಇದರಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ನೀರನ್ನ ಹಾಕಿ ಇದೊಂದು ಸ್ವಲ್ಪ ಬಿಸಿ ಆಗಲಿ. ಆ ಬಿಸಿಯಾದ ನೀರಿಗೆ ನೋಡಿ, ಇವಾಗ ನಾವು ಪಾರ್ಲೆ ಅಕ್ಕಿನ ರುಬ್ಕೊಂಡಿದ್ವಲ್ಲ, ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಆ ಪೌಡ್ರನ್ನ ಒಂದು ಸ್ಪೂನ್ ಹಾಕ್ಬಿಟ್ಟು ನೋಡಿ ಈ ಥರ ಗಂಜಿ ಥರ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ನಮ್ಮ ದೇಹದಲ್ಲಿ ಎಷ್ಟೇ ಉಷ್ಣಾಂಶ ಇದ್ರೂ ಬೇಗನೆ ಕಡಿಮೆ ಆಗುತ್ತೆ ಮತ್ತು ತಂಪು ಕೂಡ. ನೋಡಿ, ಇವಾಗ ಇದನ್ನು ನೀವು ಸ್ಟೋರ್ ಕೂಡ ಮಾಡಿ ಇಟ್ಕೋಬೋದು. ನಾವು ರುಬ್ಬಿಟ್ಕೊಂಡಿದ್ವಲ್ಲ ಪೌಡ್ರ್ ಮಾಡಿಕೊಂಡು, ಅದನ್ನು ನೀವು ಸ್ಟೋರು ಕೂಡ ಮಾಡಿ ಇಟ್ಕೋಬೋದು. ನಾನು ಇದೇ ಥರನೇ ಮಾಡೋದು. ನೋಡಿ, ನಾನು ಒಂದು ಬೌಲಲ್ಲಿ ಹಾಕಿ ಇಟ್ಟಿರ್ತೀನಿ. ಬೆಳಗ್ಗೆ ಟೈಮು ನಾನು ಕಾಫಿ ಟೀ ಕುಡಿಯೋ ಬದಲಿಗೆ ನಾನು ಇದೇ ಥರನೇ ಕುಡಿಯೋವಂಥದ್ದು. ಅದರಲ್ಲೂ ಎಷ್ಟು ತಂಪಾಗುತ್ತೆ ದೇಹ ಅಂದರೆ ತುಂಬಾ ತಂಪಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೇ ಗೊತ್ತಾಗುತ್ತೆ. ನೋಡಿ, ಇದು ಅದು ಗಂಜಿ ಚೆನ್ನಾಗೇ ಕುದೀತಾ ಇದೆ. ನೋಡಿ, ಇದು ನಾನು ನೆನೆಸಿಟ್ಟಿದ್ನಲ್ಲ ಬಾದಾಮ್ ಗೋಂದು, ನೋಡಿ ಒಂದು ಎಷ್ಟು ಎರಡು ಕಾಳು ಹಾಕಿದ್ರೇ ಎಷ್ಟೊಂದು ಉಬ್ಬಿ ಬಂದಿದೆ ಅಂತ. ನಾನು ಇದನ್ನು ನಿಮಗೆ ತೋರ್ಸೋದಕ್ಕೆ ಅಂತ ಮಾತ್ರ ಇದನ್ನು ನೆನೆಸಿಟ್ಟಿದ್ದೀನಿ ಅಷ್ಟೇ. ನಾನು ಫಸ್ಟೇ ನೆನೆಸಿಟ್ಕೊಂಡಿರ್ತೀನಿ ನಾನು.
ಅದರಲ್ಲೂ ಈ ಗಾರ್ಡನ್ ಕೆಲಸ ಮಾಡೋರಿಗಂತೂ ಬಾಡಿ ತುಂಬಾ ಹೀಟಾಗಿರುತ್ತೆ ಮತ್ತು ಉಷ್ಣಾಂಶ ಹೆಚ್ಚಾಗಿರುತ್ತೆ. ಯಾಕೆ ಅಂತೀರಾ, ನಾವು ಆ ಗೊಬ್ಬರ ಅದು ಇದು ಎಲ್ಲ ಕೆಲಸ ಮಾಡ್ತಾ ಇರ್ತೀವಿ. ಹಂಗಾಗಿ ಆ ಉಷ್ಣಾಂಶ ಹೆಚ್ಚಿರೋರು ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನಾನು ಗಾರ್ಡನ್ ಕೆಲಸ ಮಾಡ್ತಿರ್ತೀನಿ, ನನಗೂ ಗೊಬ್ಬರ ಎಲ್ಲ ಮುಟ್ಟುತ್ತಿರ್ತೀನಲ್ಲ, ಹಂಗಾಗಿ ನನ್ನ ದೇಹನೂ ಸ್ವಲ್ಪ ಜಾಸ್ತಿ ಉಷ್ಣಾಂಶ ಇರೋದ್ರಿಂದ ನಾನು ಇದೇ ಥರನೇ ಮಾಡ್ಕೊಂಡು ಕುಡಿಯೋವಂಥದ್ದು. ನೋಡಿ, ಆ ಬೌಲಲ್ಲಿ ಇದ್ದಿದ್ದನ್ನೆಲ್ಲ ನಾನು ಇದಕ್ಕೆ ಹಾಕಿ ಸ್ಟೋರ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ನೋಡಿ, ಈಗ ಅದು ಗಂಜಿ ರೆಡಿಯಾಗಿದೆ. ನಾನು ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ನೋಡಿ, ಇವಾಗ ತಣ್ಣಗಾಗಿದೆ. ಅದನ್ನು ಇವಾಗ ಒಂದು ಗ್ಲಾಸಿಗೆ ಹಾಕ್ಕೊಳ್ಳೋಣ. ಈ ಗಂಜಿ ಜೊತೆಗೆ ನೀವು ಈ ಬಾದಾಮ್ ಗೋಂದು ನೆನೆಸಿದ್ದೀರಲ್ಲ, ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಇದ್ರ ಜೊತೆಗೇನೆ ನೀವು ಕಲ್ಸಕ್ಕರೆ, ಅಂದರೆ ಕೆಂಪು ಕಲ್ಸಕ್ಕರೆ ಹಾಕೋಬೇಕು. ಈ ಕಲ್ಸಕ್ಕರೆನೂ ನಮ್ಮ ದೇಹಕ್ಕೆ ತಂಪು, ಮತ್ತು ಬಾದಾಮ್ ಗೋಂದೂ ತಂಪು, ಮತ್ತು ಇದು ಪಾರ್ಲೆ ಅಕ್ಕಿ ಅದನ್ನು ಸಹ ತಂಪು. ಇದರಲ್ಲಿ ಯಾವುದೇ ಅಂಥದ್ದು ಉಷ್ಣಾಂಶ ಇರೋವಂತಹ ಯಾವ ಪದಾರ್ಥನೂ ಇಲ್ಲ. ನಮ್ಮ ದೇಹಕ್ಕೆ ತಂಪಾಗಿರೋ ಅಂಥದ್ದೇ ಎಲ್ಲ ಇರೋ ಅಂಥದ್ದು. ಹಂಗಾಗಿ ನೀವು ಟೀ ಕಾಫಿ ಕುಡಿಯೋ ಬದಲು ಬೆಳಗ್ಗೆ ಟೈಮು ಇದೊಂದೊಂದು ಗ್ಲಾಸ್ ಕುಡೀತು ಅಂದರೆ ನಮ್ಮ ಬಾಡಿನೂ ಕೂಲಾಗುತ್ತೆ, ಮತ್ತು ಯಾವುದೇ ರೀತಿ ಉಷ್ಣಾಂಶನೂ ಸಹ ಇರೋದಿಲ್ಲ, ಮತ್ತು ಅದರಲ್ಲೂ ಒಂಥರ ಎನರ್ಜಿ ಬಂದಂಗೂ ಸಹ ಆಗುತ್ತೆ. ನೋಡಿ, ನಾನು ಒಂದು ಸ್ಪೂನಷ್ಟು ಕಲ್ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಈ ಕಲ್ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಶುಗರ್ ಇದ್ದವರು ಅಂತಂದರೆ ಕಲ್ಸಕ್ಕರೆ ಏನು ಹಾಕೊಳೋದು ಬೇಡ, ಉಪ್ಪು ಹಾಕ್ಕೊಂಡು ಸಹ ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಈ ಬಾದಾಮ್ಗೊಂದು ನಿಮಗೆ ಗಂದಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ. ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಆರೋಗ್ಯನ ಚೆನ್ನಾಗಿ ಇಟ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.